ನಮಸ್ಕಾರ. ಇತಿಹಾಸ ಅಂದ್ರೆ ಕೇವಲ ಯುದ್ಧ, ಸಾಮ್ರಾಜ್ಯಗಳ ಕಥೆಯಲ್ಲ. ಕೆಲವೊಮ್ಮೆ ಅದು ಕಲ್ಲಿನಲ್ಲಿ ಅರಳಿದ ಕಾವ್ಯದ ಕಥೆ. ರಾಷ್ಟ್ರಕೂಟರ ಕಥೆ ಅಂಥದ್ದೇ. ಅವರು ಬರೀ ಸಾಮ್ರಾಜ್ಯ ಕಟ್ಲಿಲ್ಲ, ಕಲ್ಲನ್ನೇ ಕರಗಿಸಿ ಕಲೆಯನ್ನಾಗಿಸಿದ್ರು. ಒಂದು ಪ್ರಾದೇಶಿಕ ಭಾಷೆಗೆ ಸಾಹಿತ್ಯದ ಗರಿ ಮೂಡಿಸಿದ್ರು. ಬನ್ನಿ, ಅವರ ಈ ಅದ್ಭುತ ಲೋಕಕ್ಕೆ ಒಟ್ಟಿಗೆ ಹೋಗೋಣ. ಒಮ್ಮೆ ಯೋಚನೆ ಮಾಡಿ, ಒಬ್ಬ ಖ್ಯಾತ ಕಲಾ ಇತಿಹಾಸಕಾರ ಒಂದು ನಿರ್ಮಾಣವನ್ನ ನೋಡಿ ಇದು ಪ್ರಪಂಚದ ಅದ್ಭುತಗಳಲ್ಲಿ ಒಂದು ಅಂತ ಹೇಳ್ತಾರೆ ಅಂದ್ರೆ ಅದರ ಗಟ್ಟಿತನ, ಅದರ ಸೌಂದರ್ಯ ಎಂಥದ್ದಿರ್ಬೇಕಾ? ರಾಷ್ಟ್ರಕೂಟರ ಸಾಧನೆಯ ಅಗಾಧತೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ವಿನ್ಸೆಂಟ್ ಸ್ಮಿತ್ ಅವರ ಈ ಒಂದು ಮಾತು ಸಾಕು. ಇದು ಕೇಳೋಕೆ ಸರಳ ಪ್ರಶ್ನೆ ಅನ್ಸ್ಬೋದು, ಆದ್ರೆ ಕಲ್ಪನೆ ಮಾಡ್ಕೊಳ್ಳಿ. ಇಟ್ಕೆ ಮೇಲೆ ಇಟ್ಕೆ ಇಟ್ಟು ಕಟ್ಟೋದಲ್ಲ, ಬದಲಿಗೆ ಜೀವಂತವಾಗಿ ನಿಂತಿರೋ ಒಂದು ಇಡೀ ಬೆಟ್ಟವನ್ನೇ ಕೆತ್ತಿ ಅದರ ಒಳಗಿಂದ ಒಂದು ದೇವಸ್ಥಾನವನ್ನ ಹೊರಗೆ ತರೋದು. ರಾಷ್ಟ್ರಕೂಟರು ಈ ಮಾಯಾಜಾಲವನ್ನ ಮಾಡಿದ್ದು ಹೇಗೆ? ಈ ರಹಸ್ಯವನ್ನ ಈಗ ಭೇದಿಸೋಣ.
ಸರಿ, ನಮ್ಮ ಪಯಣ ಶುರುವಾಗೋದೇ ಎಲ್ಲೋರಾದಿಂದ. ಇಲ್ಲಿರೋ ಕೈಲಾಸ ದೇವಾಲಯ ಇದು ಮಾನವನ ಕರಕುಶಲತೆಯ ಪರಾಕಾಷ್ಠೆ ಅಂತಾನೇ ಹೇಳಬಹುದು. ಯಾಕಂದ್ರೆ ಇದನ್ನ ಕಟ್ಟಿಲ್ಲ, ಬದಲಾಗಿ ಒಂದೇ ಬಂಡೆಯನ್ನ ಕೆತ್ತಿ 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 ರೂಪಿಸಲಾಗಿದೆ.
ಈ ಒಂದು ಅದ್ಭುತ ಕಲ್ಪನೆ ಹಿಂದಿದ್ದಿದ್ದು ರಾಷ್ಟ್ರಕೂಟ ದೊರೆ ಒಂದನೇ ಕೃಷ್ಣ. ಅವರ ಕನ್ಸೇನಾಗಿತ್ತು ಗೊತ್ತಾ? ಮೇಲಿನಿಂದ ಕೆಳಗೆ ಒಂದೇ ಬಂಡೆಯಲ್ಲಿ ಇಡೀ ದೇವಸ್ಥಾನವನ್ನ ಹೊರತೆಗೆಯುವುದು. ಇದು ಕೇವಲ ಒಂದು ಕಲಾಕೃತಿಯಲ್ಲ, ಇದು ಅವರ ಶಕ್ತಿ, ಭಕ್ತಿ ಮತ್ತು ಸಾಮ್ರಾಜ್ಯದ ಶಾಶ್ವತೆಯನ್ನ ಕಲ್ಲಿನಲ್ಲಿ ಬರೆದಿಟ್ಟ ಒಂದು ಮಹಾಕಾವ್ಯ. ಈ ದೇವಸ್ಥಾನದ ಶೈಲಿಗೆ ಒಂದು ವಿಶೇಷ ಹೆಸರಿದೆ. ವಿದ್ವಾಂಸರು ಇದನ್ನ ಕರ್ನಾಟ ದ್ರಾವಿಡ ಶೈಲಿ ಅಂತ ಕರೀತಾರೆ. ಅಂದ್ರೆ ಇದು ಶುದ್ಧ ದಕ್ಷಿಣದ ದ್ರಾವಿಡ ಶೈಲಿಯೂ ಅಲ್ಲ, ಉತ್ತರದ ನಾಗರ ಶೈಲಿಯೂ ಅಲ್ಲ. ಇದು ಎರಡರ ಸಾರವನ್ನ ಹೀರ್ಕೊಂಡು ಡೆಕ್ಕನ್ ಪ್ರಸ್ಥಭೂಮಿಯಲ್ಲಿ ಅರಳಿದ ಒಂದು ಹೊಸ ವಿಶಿಷ್ಟ ಶೈಲಿ. ಹಾಗಿದ್ರೆ ಏನಿದರ ವಿಶೇಷತೆ? ಮೊದಲನೆಯದಾಗಿ, ಇದು ಸಂಪೂರ್ಣವಾಗಿ ಏಕಶಿಲೆ, ಅಂದ್ರೆ ಒಂದೇ ಕಲ್ಲು. ಎರಡನೆಯದಾಗಿ, ಇದಕ್ಕೆ ಪಟ್ಟದಕಲ್ಲಿನ ವಿರೂಪಾಕ್ಷ ದೇವಸ್ಥಾನವೇ ಸ್ಫೂರ್ತಿ. ಆದರೆ ಒಂದು ದೊಡ್ಡ ವ್ಯತ್ಯಾಸ ಇದೆ. ಉತ್ತರ ಭಾರತದ ದೇವಸ್ಥಾನಗಳಲ್ಲಿ ಕಾಣುವ ಎತ್ತರದ ಶಿಖರಗಳು ಇಲ್ಲಿಲ್ಲ. ಅದರ ಬದಲು ರಾವಣ ಕೈಲಾಸವನ್ನೇ ಎತ್ತುವಂತಹ ಪುರಾಣದ ಕಥೆಗಳನ್ನ ಹೇಳೋ ಅದ್ಭುತ ಶಿಲ್ಪಗಳಿವೆ. ಜೊತೆಗೆ ಸುಂದರ ಚಿತ್ರಗಳಿಂದ ಅಲಂಕರಿಸಿದ ಛಾವಣಿಗಳಿವೆ. ಇನ್ನೊಬ್ಬ ಇತಿಹಾಸಕಾರ ಪರ್ಸಿ ಬ್ರೌನ್ ಇದನ್ನ ಶಿಲಾ ವಾಸ್ತುಶಿಲ್ಪದ ಅಪ್ರತಿಮ ಕೆಲಸ ಅಂತ ಕರೀತಾರೆ. ನಿಜ ಅಲ್ವಾ? 1000 ವರ್ಷ ಆದ್ಮೇಲೂ ಇವತ್ತಿಗೂ ಅದನ್ನ ನೋಡಿದ್ರೆ ಮೈ ಜುಮ್ಮನ್ನುತ್ತೆ. ಪ್ರತಿಯೊಬ್ರಲ್ಲೂ ವಿಸ್ಮಯ ಹುಟ್ಟಿಸೋ ಶಕ್ತಿ ಅದಕ್ಕಿದೆ. ಆದ್ರೆ ರಾಷ್ಟ್ರಕೂಟರ ಕಥೆ ಬರೀ ಕೈಲಾಸ ದೇವಸ್ಥಾನಕ್ಕೆ ನಿಲ್ಲಲ್ಲ. ಅವರ ಕಲೆಯ ಹೆಜ್ಜೆಗುರುತು ಡೆಕ್ಕನ್ನ ಮೂಲೆ ಮೂಲೆಯಲ್ಲಿದೆ. ಬನ್ನಿ, ಬೇರೆ ಕಡೆನೂ ಒಂದ್ ರೌಂಡ್ ಹಾಕೋಣ.
ಮುಂಬೈ ಹತ್ರ ಇರೋ ಎಲಿಫೆಂಟಾ ಗುಹೆಗಳನ್ನ ನೋಡಿದ್ರೆ ಕೆಲವರ ಪ್ರಕಾರ ಇಲ್ಲಿರೋ ನಟರಾಜ, ಸದಾಶಿವನ ಶಿಲ್ಪಗಳು ಎಲ್ಲೋರಾಗಿಂತಾನೂ ಒಂದು ಕೈ ಮೇಲು ಅಂತಾರೆ. ಅಂದ್ರೆ ರಾಷ್ಟ್ರಕೂಟರು ತಮ್ಮ ಕಲೆಯಲ್ಲಿ ಸದಾ ಹೊಸತನವನ್ನ ಹುಡುಕ್ತಿದ್ರು, ತಮ್ಮನ್ನೇ ತಾವು ಮೀರಿಸ್ತಿದ್ರು ಅನ್ನೋದು ಸ್ಪಷ್ಟ.
ಇಲ್ಲಿನ ಭವ್ಯತೆಗೆ ಒಂದು ಸಂಗ ಉದಾಹರಣೆ ಅಂದ್ರೆ ಮಹೇಶಮೂರ್ತಿ ಪ್ರತಿಮೆ. ಬರೋಬ್ಬರಿ 25 ಅಡಿ ಎತ್ತರ. ಆ ಮೂರು ಮುಖಗಳು, ಸೃಷ್ಟಿ, ಸ್ಥಿತಿ, ಲಯ, ದೈವತ್ವವನ್ನ ಇಷ್ಟು ಅದ್ಭುತವಾಗಿ ಕಲ್ಲಿನಲ್ಲಿ ಹಿಡಿದಿಡೋದಂದ್ರೆ ಅಬ್ಬಾ, ನಿಜವಾಗ್ಲೂ ಜಗತ್ತಿನ ಶ್ರೇಷ್ಠ ಕಲಾಕೃತಿಗಳಲ್ಲಿ ಒಂದು.
ಈ ಸಾಧನೆಗಳಿಗೆ ಇವತ್ತಿಗೂ ಬೆಲೆ ಇದೆ. ಕರ್ನಾಟಕದ ಪಟ್ಟದಕಲ್ಲಿನಲ್ಲಿ ಇವರು ಕಟ್ಟಿದ ದೇವಸ್ಥಾನಗಳು ಇಂದು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಅನ್ನೋದು ನಮ್ಗೆಲ್ಲ ಹೆಮ್ಮೆಯ ವಿಷಯ. ಅವರ ಪರಂಪರೆ ಇವತ್ತಿಗೂ ಜೀವಂತವಾಗಿದೆ. ಅವರ ನಿರ್ಮಾಣದ ಹಸಿವು ಎಷ್ಟಿತ್ತು ನೋಡಿ. ಪಟ್ಟದಕಲ್ಲಿನ ಕಾಶಿ ವಿಶ್ವನಾಥ, ಜೈನ ನಾರಾಯಣ ದೇವಸ್ಥಾನ ಅಷ್ಟೇ ಅಲ್ಲ, ಕುಕನೂರು, ಕೊಣ್ಣೂರು, ಸೋಗಲ್ ಹೀಗೆ ಎಲ್ಲೆಡೆ ಅವರ ಕಲೆಯ ಸಹಿ ಇದೆ. ಅವರ ಸಾಮ್ರಾಜ್ಯ ಕೇವಲ ರಾಜಕೀಯವಾಗಿರ್ಲಿಲ್ಲ, ಅದೊಂದು ದೇವಸ್ಥಾನಗಳ ರಾಜ್ಯವಾಗಿತ್ತು. ಸರಿ, ಇಷ್ಟೊತ್ತು ಕಲ್ಲಿನ ಕಥೆ ಕೇಳಿದ್ವಿ. ಈಗ ಪದಗಳ ಕಡೆಗೆ ಬರೋಣ. ರಾಷ್ಟ್ರಕೂಟರ ಕೊಡುಗೆ ಬರೀ ಕಲ್ಲಿಗಲ್ಲ, ಕನ್ನಡಕ್ಕೂ ಇದೆ. ನಿಜವಾಗ್ಲೂ ಇದು ಕನ್ನಡದ ಇತಿಹಾಸದಲ್ಲಿ ಒಂದು ದೊಡ್ಡ ತಿರುವು.
ಆ ಕಾಲದಲ್ಲಿ ಎರಡು ಮುಖ್ಯ ಭಾಷೆಗಳಿದ್ವು. ಸಂಸ್ಕೃತ, ಅದೊಂದು ಮಾರ್ಗ, ಅಂದ್ರೆ ಪಂಡಿತರ, ಶಾಸ್ತ್ರಗಳ ಭಾಷೆ. ಇನ್ನೊಂದ್ ಕಡೆ ಕನ್ನಡ, ದೇಸಿ, ಅಂದ್ರೆ ಜನಸಾಮಾನ್ಯರ, ನಮ್ಮ ನಿಮ್ಮ ಭಾಷೆ. ರಾಷ್ಟ್ರಕೂಟರು ಮಾಡಿದ್ದೇನು ಅಂದ್ರೆ ಈ ದೇಸಿ ಭಾಷೆಯನ್ನ ಕೇವಲ ಆಡುಮಾತಾಗಿ ಉಳಿಸದೆ ಅದನ್ನ ಆಡಳಿತದ, ಶಾಸನಗಳ ಮತ್ತು ಮುಖ್ಯವಾಗಿ ಸಾಹಿತ್ಯದ ಭಾಷೆಯಾಗಿ ಬೆಳೆಸಿದ್ದು. ಅವರ ಕಾಲದ ಕವಿರಾಜಮಾರ್ಗ ಅನ್ನೋ ಗ್ರಂಥದಲ್ಲಿ ಕಾವೇರಿಯಿಂದ ಗೋದಾವರಿವರೆಗಿನ ಜಾಗವನ್ನ ಕನ್ನಡ ದೇಶ ಅಂತ ಹೆಮ್ಮೆಯಿಂದ ಕರೆದಿದ್ದಾರೆ. ಇದು ಬರೀ ಒಂದು ಗಡಿಯಲ್ಲ, ಇದೊಂದು ಸಾಂಸ್ಕೃತಿಕ ಗುರುತಿನ ಘೋಷಣೆಯಾಗಿತ್ತು.
ಹಾಗಿದ್ರೆ ಕನ್ನಡ ಹೇಗೆ ಬೆಳೆಯೋಕೆ ಕಾರಣ ಏನು? ಮುಖ್ಯವಾಗಿ ಜೈನ ಪಂಡಿತರು ಮತ್ತು ರಾಷ್ಟ್ರಕೂಟ ರಾಜರು ಕೊಟ್ಟ ಪ್ರೋತ್ಸಾಹ. ಅವರಿಲ್ಲದಿದ್ರೆ ಕನ್ನಡಕ್ಕೆ ಇವತ್ತಿನ ಸಾಹಿತ್ಯಿಕ ಸ್ಥಾನಮಾನ ಸಿಗೋದು ಬಹುಶಃ ಕಷ್ಟವಿತ್ತು. ಹಾಗಿದ್ರೆ ಒಂದ್ಕಡೆ ಬೆಟ್ಟವನ್ನೇ ಕೆತ್ತಿದ ವಾಸ್ತುಶಿಲ್ಪ, ಇನ್ನೊಂದ್ ಕಡೆ ಒಂದು ಭಾಷೆಯನ್ನೇ ಕಟ್ಟಿದ ಸಾಹಿತ್ಯ, ಇವೆರಡನ್ನೂ ಒಟ್ಟಿಗೆ ನೋಡಿದಾಗ ನಮ್ಗೇನ್ ಕಾಣಿಸ್ತೆ? ರಾಷ್ಟ್ರಕೂಟರು ಕೇವಲ ರಾಜರಾಗಿರ್ಲಿಲ್ಲ, ಅವರೊಂದು ಸುವರ್ಣಯುಗದ ನಿರ್ಮಾಪಕರು ಅನ್ನೋದು ಸ್ಪಷ್ಟವಾಗುತ್ತೆ.
ಒಟ್ಟಿನಲ್ಲಿ ರಾಷ್ಟ್ರಕೂಟರ ಪರಂಪರೆ ಅಂದ್ರೆ ಏನು? ಅದು ಕಲ್ಲನ್ನು ಮೆದುವಾಗಿ ಬಗ್ಗಿಸಿದ ಅವರ ಅಪ್ರತಿಮ ಕಲೆ, ಅದು ಕನ್ನಡವನ್ನ ಸಾಹಿತ್ಯದ ಶಿಖರಕ್ಕೆ ಏರಿಸಿದ ಅವರ ದೂರದೃಷ್ಟಿ. ಇವೆರಡೂ ಸೇರಿ ಡೆಕ್ಕನ್ ಇತಿಹಾಸದಲ್ಲೇ ಒಂದು ಮರೆಯಲಾಗದ ಅಧ್ಯಾಯವನ್ನ ಸೃಷ್ಟಿ ಮಾಡಿತು.
ಕೊನೆಯದಾಗಿ ಒಂದು ಪ್ರಶ್ನೆ. ಒಂದು ಸಂಸ್ಕೃತಿ ತನ್ನ ಹೆಸರಿನ ಸಾವಿರಾರು ವರ್ಷ ಅಳಿಯದ ಹಾಗೆ ಕಲ್ಲಿನ ಮೇಲೆ ಕೆತ್ತಬೇಕು ಅಂತ ಯಾಕೆ ಅನ್ಸುತ್ತೆ? ಅಧಿಕಾರದ ದರ್ಪಣಾನ, ದೇವರ ಮೇಲಿನ ಅಚಲ ಭಕ್ತಿನ, ಅಥವಾ ಸೌಂದರ್ಯವನ್ನ ಸೃಷ್ಟಿಸ್ಬೇಕು ಅನ್ನೋ ಅದಮ್ಯ ಹಂಬಲಾನ? ಇದರ ಬಗ್ಗೆ ಯೋಚನೆ ಮಾಡೋಣ. ಮುಂದಿನ ಬಾರಿ ಇಂಥ ಅದ್ಭುತಗಳನ್ನ ನೋಡ್ದಾಗ ಕೇವಲ ಕಲ್ಲನ್ನು ನೋಡ್ದೆ ಅದರ ಹಿಂದಿನ ಕಥೆನ ಕಾಣೋ ಪ್ರಯತ್ನ ಮಾಡೋಣ. ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.